ನಮಸ್ಕಾರ, ನಾನು ನಿಮ್ಮ ಭರತ್ ಗೌಡ. ಆ್ಯಕ್ಚುಲಾಗಿ ನಾನು ಜಿಮ್ಗೆ ಹೋಗ್ತಾ ಇರೋದು ಮನೇಲಿ ಗೊತ್ತಿದ್ದಿಲ್ಲ. ಸೊ ಮನೇಲಿ ದುಡ್ಡು ಕದ್ದು ಆ ಥರ ಮಾಡಿ ಹೋಗ್ತಾ ಇದ್ದೆ ಜಿಮ್ಗೆ. ಇನ್ಸಿಡೆಂಟ್ ಆಗಿ ನಾನು ಕಾಲೇಜಿಂದ ಡಿಬಾರ್ ಆಗಬೇಕಾಯ್ತು. ನಿಯರ್ಲಿ ಒಂದು 2 ಇಯರ್ಸ್ ಹೋಟೆಲ್ ವೇಟರಾಗಿ ವರ್ಕ್ ಮಾಡಿದೆ, ಕ್ಲೀನರ್ then ವೇಟರಾಗಿ ವರ್ಕ್ ಮಾಡಿದೆ. ಸೊ ನಾನು ಫಿಟ್ನೆಸ್ಸನ್ನು ಜಾಯ್ನ್ ಆದಾಗ ನಾರ್ಮಲಾಗಿ ಅಂದರೆ ಸ್ಟೆಪ್ ಬೈ ಸ್ಟೆಪ್ ಇರುತ್ತೆ. ನೀವು ಸಡನ್ ಬಂದ ತಕ್ಷಣ ಪರ್ಸನಲ್ ಟ್ರೈನರ್ ಇಲ್ಲ ಅಡ್ವಾನ್ಸ್ ಆಗಿ ಆ ಥರ ಇರಲ್ಲ. ಅವ ನಂದು ರಿಯಲ್ ಸ್ಟ್ರಗಲ್ ಸ್ಟಾರ್ಟ್ ಆಗಿದ್ದಲ್ಲ. ಜಿಮ್ ಜಾಯ್ನ್ ಆದ ತಕ್ಷಣ ಒಂದು 100 kg lift ಮಾಡ್ಲಿಕ್ಕೆ ಹೇಳ್ಬಿಟ್ರೆ ಅವ್ರು ಲೋವರ್ ಬ್ಯಾಕ್ ಹೋಗ್ಬಿಡುತ್ತೆ. ಸೊ ತುಂಬ ಜನ ನೀವು ನೋಡಿರ್ಬೋದು, ಅಂದರೆ ಹಾರ್ಟ್ ಅಟ್ಯಾಕ್ ಇವಾಗ ಏನು ಅದು ಇದು ಆಗ್ತಾ ಇದೆ, ಅವ್ರ ಜಿಮ್ಮಿಂದ ಆಗ್ತಾ ಇಲ್ಲ, ಅವ್ರ ಲೈಫ್ ಸ್ಟೈಲಿಂದ ಆಗ್ತಾ ಇದೆ. ಯಾವುದೋ ಒಂದು ಹೀರೋನೋ ಇಲ್ಲ ಮೋಟಿವೇಶನ್ ನೋಡ್ಕೊಂಬಂದು ಹೆವಿ ಲಿಫ್ಟ್ ಮಾಡ್ಲಿಕ್ಕೆ ಹೋದಾಗ ಇಂಜುರಿ ಆಗೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಸೊ ನಾನೇನು BG transformation studio ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಅದಕ್ಕೂ ಮತ್ತು ನಾರ್ಮಲ್ ಜಿಮ್ ಇಲ್ಲ ನಾರ್ಮಲ್ ಫಿಟ್ನೆಸ್ ಸೆಂಟರ್ಗೂ ಏನು ಡಿಫ್ರೆನ್ಸು ಅಂದರೆ, ಸೊ ಟ್ರಾನ್ಸ್ಫಾರ್ಮೇಷನ್ ಅಂದರೆ ಬರೀ ಸಿಕ್ಸ್ ಪ್ಯಾಕ್ ಅಂತ ಯಾವತ್ತೂ ಅನ್ಕೊಳ್ಳಿಕ್ಕೆ ಹೋಗ್ಬೇಡಿ. ವೇ ಪ್ರೋಟೀನ್ ಅಂದರೆ ಅದು ಮಿಲ್ಕಿಂದ ರೆಡಿ ಮಾಡಿರೋ ಪ್ರಾಡಕ್ಟ್. ಸೊ ಉಸೇನ್ ಬೋಲ್ಟ್ ಎಲ್ಲ ಹಂಗಾರೆ ಹಾರ್ಟ್ ಅಟ್ಯಾಕ್ ಆಗಬೇಕಿತ್ತಲ್ಲ ಅವರಿಗಲ್ವಾ. ಮತ್ತೆ ಡೇ 90 ಆದ್ಮೇಲೂ ಬ್ಲಡ್ ರಿಪೋರ್ಟ್ ತಗೊಂತೀನಿ. ಸೊ ಪೌಡರ್ ಅಂದ್ರೆ ಏನು ಅಂತ ಅವ್ರಿಗೆ ಗೊತ್ತಿರಲ್ಲ. ಇಲ್ಲ ಸ್ವಲ್ಪ ಯಾರಾದ್ರೂ ಅಂದ್ರೆ ಅವ್ರಿಗಿಂತ ಚೆನ್ನಾಗಿರೋರು ನೋಡಿದ ತಕ್ಷಣ ಅವ್ರು ಹೇಳ್ಬಿಡ್ತಾರೆ ಪೌಡರ್ ಬಾಡಿ ಇಲ್ಲ ಸ್ಟೆರಾಯ್ಡ್ ಬಾಡಿ ಅಂದ್ಬಿಟ್ಟು. ಫಾಸ್ಟ್ ಆಗಿ ಬೆನಿಫಿಟ್ ಇದೆ ಅಂದ್ರೆ ಅದರಿಂದ ಫಾಸ್ಟ್ ಆಗಿ ನಿಮಗೆ ಸೈಡ್ ಎಫೆಕ್ಟು ಇದ್ದೇ ಇರುತ್ತೆ. ಅವ್ರದ್ದೊಂದು ಬ್ಲಡ್ ರಿಪೋರ್ಟ್ ತಗೊಂಡು ಫಸ್ಟ್ ನೀವು ಬಿಗಿನರ್ ಆದಾಗ ಬಿಗಿನರ್ ಲೆವೆಲ್ ಇಲ್ಲದೆ ವರ್ಕೌಟ್ ಕೊಡಬೇಕಾಗತ್ತೆ. ನೀವು ಸಡನ್ ಆಗಿ ಅಡ್ವಾನ್ಸ್ ಲೆವೆಲ್ ವರ್ಕೌಟ್ ಕೊಟ್ಟರೆ ಏನಾಗುತ್ತೆ ಅಂದ್ರೆ ಇಂಜುರಿ 1000% ಇಂಜುರಿ ಆಗುತ್ತೆ. ನಿದ್ದೆ ಮಾಡಿಲ್ಲ ಅಂದ್ರೆ ತುಂಬಾ ಪ್ರಾಬ್ಲಮ್ ಇರುತ್ತೆ, ಅಂದ್ರೆ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಇಲ್ಲ ಬಿದ್ದೋಗ್ಬಿಡ್ತಾರೆ ಜಿಮ್ ಮಾಡುವಾಗ ಅಂತ ತುಂಬಾ ನಿಮ್ಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ. ಪಿಜ್ಜಾ ಬರ್ಗರ್ ತಿನ್ನೋರು ನಾರ್ಮಲ್ ಆಗ್ಬಿಟ್ಟಿದ್ದಾರೆ, ಅಂದ್ರೆ ಹಾರ್ಟ್ ಅಟ್ಯಾಕ್ ಆ ಥರ ಆಗುತ್ತೆ ಈ ಥರ ಆಗುತ್ತೆ ಅಂತ ಹೇಳ್ತಾರೆ. ನಿಮ್ಮ ಲೈಫ್ ಸ್ಟೈಲಿಂದ ನಿಮ್ಮ ಬ್ಯಾಡ್ ಹ್ಯಾಬಿಟ್ಸ್ ಇಂದ ಆಗಿರುತ್ತೆ ಬಿಟ್ಟು. BG transformation ಸ್ಟುಡಿಯೋಗೂ ಹಾಗೆ ನಾರ್ಮಲ್ ಫಿಟ್ನೆಸ್ ಸೆಂಟರ್ಗೂ ಏನು ಡಿಫ್ರೆನ್ಸು ಅಂದ್ರೆ, ಸೊ ನನ್ನ ಅಚೀವ್ಮೆಂಟ್ ಅಂತ ಹೇಳಬೇಕು ಅಂದ್ರೆ ಬಿಲೋ 18 ಏಜ್ ಅಲ್ಲಿ ಗೋಲ್ಡ್ ಮೆಡಲ್ ಮಾಡಿದ್ರು. ಶ್ರೀ ಮುರಳಿ ಅವರು ಕೂಡ ನೆಕ್ಸ್ಟ್ ಬಘೀರ ಅಂತ ಒಂದು ಮೂವಿಗೆ ಪ್ರಿಪರೇಷನ್ ಮಾಡ್ತಾ ಇದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ನೆಕ್ಸ್ಟ್ ಮೂವಿಗೆ ನನ್ನ ಅಂಡರ್ ಅಲ್ಲಿ ಪ್ರಿಪರೇಷನ್ ಮಾಡ್ತಾ ಇದ್ದಾರೆ. ಒಂದು ಹೋಟೆಲ್ ಅಲ್ಲಿ ಕ್ಲೀನರ್ ಮತ್ತೆ ವೇಟರ್ ಆಗಿ ವರ್ಕ್ ಮಾಡುವಾಗ ಪ್ರಾಪರ್ ಗೋಲ್ ಅಂತ ಇದ್ದಿಲ್ಲ, ಏನ್ ಅಚೀವ್ ಮಾಡಬೇಕು ಅಂತಾನೂ ಇದ್ದಿಲ್ಲ, ಬಟ್ ಏನೋ ಒಂದು ಅಚೀವ್ ಮಾಡಬೇಕು ಅಂತ ಇತ್ತು. ಅದ್ರ ಮೇಲೆನೆ ಕಾನ್ಸಂಟ್ರೇಟ್ ಮಾಡ್ತೀವಿ ಬಿಟ್ರೆ ಬೇರೆ ಎಲ್ಲದನ್ನು ಅವಾಯ್ಡ್ ಮಾಡ್ತಾ ಹೋಗ್ತೀವಿ. ತುಂಬಾ ಜನ ಅನ್ಕೊಂತಾರೆ ವೈಟ್ ರೈಸ್ ತಿನ್ಬಾರ್ದು ಅಂತ. ಬಾಡಿ ಬಿಲ್ಡಿಂಗ್ ಅನ್ನೋದು ಕಂಪ್ಲೀಟ್ಲಿ ಡಿಫ್ರೆಂಟ್ ಸ್ಪೋರ್ಟ್ಸ್ ಮತ್ತೆ ಇದು ಮೈಂಡ್ ಗೇಮ್ ಸ್ಪೋರ್ಟ್ಸ್. ವೇಟರ್ ಆಗಿದ್ದೀನಿ, ಇದ್ರಲ್ಲಿ ಹೇಗೆ ನಾನು ಓಕೆ ಓನರ್ ಆಗೋದು ಅಂತ ಪ್ರೋತ್ಸಾಹ ಕೊಡ್ಲೇಬೇಕಾಗತ್ತೆ. ಅಷ್ಟು ಜನಸಂಖ್ಯೆ ಇದ್ರು ಕೂಡ ಒಲಿಂಪಿಯಾದಲ್ಲಿ ಇನ್ನೂ ಹೋಗಿ ಕಾಂಪೀಟ್ ಮಾಡಿಲ್ಲ ಯಾರು. ಏನಕ್ಕಂದ್ರೆ ಒಂದು ಟೈಮಲ್ಲಿ ಅವ್ರಿಗೆ ತುಂಬಾ ಹರ್ಟ್ ಮಾಡಿದ್ದೆ. ಅಲ್ಲಿಂದ ಸ್ಟಾರ್ಟ್ ಆಗಿ ಜರ್ನಿ ನಾನು ಇಲ್ಲಿಗೆ ಬಂದು ನಿಂತಿದ್ದೆ. ಡಿಬಾರ್ ಆಯ್ತು, ಹಾಫ್ ಮರ್ಡರ್ ಕೇಸ್ ಆಯ್ತು ಅನ್ಕೊಂಡು ಡ್ರಾಪ್ ಆಗುತ್ತೆ, ಇಲ್ಲ ಮದುವೆ ಆದ್ಮೇಲೆ ಮಕ್ಕಳಾಗಲ್ಲ ಆ ತರ ಅಂತೆಲ್ಲ. ಡೇ 1 ಬ್ಲಡ್ ರಿಪೋರ್ಟ್ ಕೂಡ ಇದೆ, ಡೇ 90 ಬ್ಲಡ್ ರಿಪೋರ್ಟ್ ಕೂಡ ಇದೆ. ಸೊ ನಿಜವಾಗ್ಲೂ ಯಾವ್ದ್ರಿಂದ ಡ್ರಾಪ್ ಆಗುತ್ತೆ ಅಂತ ನಾನು ಹೇಳ್ತೀನಿ.